ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಬ್ಯಾಕ್ಗ್ರೌಂಡಲ್ಲಿ ಅಂದರೆ ನನ್ನ ಹಿಂದೆ ಅತ್ತೆ ಪೂಂಬೆ ಕುಂಡಿಗೆ, ಬಾಳೆಕಾಯಲ್ಲಿ ತುದಿಯಲ್ಲಿರ್ತದಲ್ಲ ಕುಂಡಿಗೆ, ಅದರದ್ದು ಪಲ್ಯ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಅದನ್ನು ಕೊಚ್ತಾ ಇದ್ದಾರೆ ನೋಡಿ. ಕೊಚ್ಚಿಕೊಂಡು ಅದನ್ನು ಮಜ್ಜಿಗೆ ನೀರಿಗೆ ಹಾಕ್ತಿದ್ದಾರೆ. ಮಜ್ಜಿಗೆ ನೀರು ಅಂತ ಹೇಳಿದ್ರೆ ನೀರಿಗೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡದ್ದು. ಆಬ್ವಿಯಸ್ಲಿ ಅದು ಕಪ್ಪಾಗ್ತದೆ. ಮತ್ತೆ ಮತ್ತೆ ಒಂದು ಸ್ವಲ್ಪ ಕನ್ನರೆಲ್ಲ ಬಿಡಲಿಕ್ಕೆ ನಾವು ಅದಕ್ಕೆ ಹಾಕ್ಕೊಳ್ಳೋದು. ನಮ್ಮ ಮನೆಯಲ್ಲಿ ಇವತ್ತು ಕುಂಡಿಗೆ ಪಲ್ಯ. ನನಗೆ ಈಗ ಒಂದು ಹೊಸ ವಿಷಯ ಗೊತ್ತಾಯ್ತು ಅತ್ತೆ ಹೇಳಿ. ಏನು ಅಂತ ಹೇಳಿದರೆ, ಈ ಕುಂಡಿಗೆಯಲ್ಲಿ ಇದಿರ್ತದಲ್ಲ, ನಾವಿದರಲ್ಲಿ ಚೀಪೆ ಬರ್ತದೆ ನೋಡಿ, ಇಲ್ಲೆಲ್ಲ ಕಾಣ್ತದೆ ನಿಮಗೆ.
ಹೂ
ಸಾರಿ ತೋರಿಸ್ತೇನೆ.
ಹೂಗು
ಹೂ ಅದರದ್ದು, ಅದಕ್ಕೆ ಎಂತ ಹೇಳುದು, ಹೂ ಅಂತಲೇ ಹೇಳುದು ಅತ್ತೆ,
ಹ್ಮ್ ಬಾಳೆ ಹೂವು.
ಬಾಳೆ ಹೂ. ಇದರಲ್ಲಿ ನಿಮಗೆ ಕಾಣ್ತಾ ಇರಬಹುದು ನೋಡಿ, ಇಲ್ಲಿ ಸ್ವಲ್ಪ ನೀರಿನಂಶ ಕಾಣ್ತದಲ್ಲ ಇದೆಲ್ಲ, ಅದೆಲ್ಲ ಸ್ವೀಟ್ ಇರ್ತದೆ. ನಾವು ಅದನ್ನೆಲ್ಲ, ನಾನಂತೂ ಯಾವುದನ್ನು ಬಿಡ್ತಿರ್ಲಿಲ್ಲ, ಅದನ್ನೆಲ್ಲ ತಿಂತಿದ್ದೆವು. ಇದರದ್ದು ಪೋಡಿ ಮಾಡ್ಲಿಕ್ಕೆ ಆಗ್ತದಂತೆ. ಪೋಡಿ ಮಾಡಬೇಕಿದ್ರೆ ಮಾತ್ರ ಇದರ ಒಳಗೆ ಈ ಥರ ಕುಸುಮದ ಥರ ಇರ್ತದೆ ನೋಡಿ, ಉದ್ದ ಉದ್ದ ಕಡ್ಡಿ,
ಒಂದು ಸರಿಗೆ
ಸರಿಗೆ ಥರ ಇರ್ತದಲ್ಲ, ಅದನ್ನು ತೆಗೆದುಕೊಳ್ಬೇಕಂತೆ. ಇದರ ಪೋಡಿ ಈ ಥರ ಇರ್ತದೆ ನೋಡಿ ಸರಿಗೆ, ಅದನ್ನು ತೆಗೆದುಕೊಳ್ಬೇಕಂತೆ. ಪೋಡಿ ಒಳ್ಳೇದಾಗ್ತದಂತೆ. ಮೆಲ್ಲ ಗಾಳಿ ಹಾಕಿದ್ದಾನೆ ಅತ್ತೆಗೆ, ಒಮ್ಮೆ ಮಾಡುವನ ಹೇಗಾಗ್ತದೆ ನೋಡುವ ಅಂತ ಹೇಳಿ ನೋಡಬೇಕು, ಮಾಡ್ಲಿಕ್ಕಾಗ್ತದಾ ಇಲ್ವಾ ಅಂತ ಹೇಳಿ. ಇಲ್ಲಿ ಪಲ್ಯಕ್ಕೆ ಕೊಚ್ತಾ ಇದ್ದಾರೆ ಅತ್ತೆ. ಸುಮಾರು ಜನ ಕಮೆಂಟ್ ಮಾಡ್ತೀರಲ್ಲ, ನನ್ನ ಅತ್ತೆ ಚಂದ ಹಾಗೆ ಹೀಗೆ ಅಂತ. ನನ್ನ ಅತ್ತೆಗೆ ಇಲ್ಲಿ ನಗು ಬರ್ತದೆ ಶೇ ಅಂತ ಹೇಳಿ. ಆ ಮಗಳನ್ನು ಅತ್ತೆ ಹೇಗಿದ್ದಾಳೆ ಅಂತೆಲ್ಲ ಹೇಳ್ತೀರಲ್ಲ, ನಮಗೆ ಅತ್ತೆ ಹಾಗೆ ಸಹ ಕಾಣ್ತದೆ. ನನ್ನ ತಾಯಿ ಮನೆಯಲ್ಲಿ ನನ್ನ ಅಜ್ಜಿ ಹಾಗೆ ಕಾಣ್ತದೆ, ಅವಳ ಸಣ್ಣ ಸೋದರ ಅತ್ತೆ ಹಾಗೆ ಕಾಣ್ತದೆ. ಎಲ್ಲರ ಹಾಗೆ ಒಂಥರ ಮಿಕ್ಸ್ಡ್ ಫೇಸ್ ಫೇಶಿಯಲ್ ಎಲ್ಲ ಕಾಣ್ತದೆ ನಮಗೆ. ಅವಳ ದೇಹದ ಬೆಳವಣಿಗೆ ಆಗಿರ್ಬೋದು, ಮುಖದ್ದೆಲ್ಲ ಖುಷಿ ಆಗ್ತದೆ ನಿಮ್ಮ ಕಮೆಂಟ್ಸನ್ನೆಲ್ಲ ನೋಡುವಾಗ. ನಾವು ನಗಾಡಿಕೊಳ್ಳೋದು ಉಂಟು, ಅತ್ತೆ ನೀವು ಚಂದ ಅಂತೆ ಅಂತೆಲ್ಲ ಹೇಳಿ. ನಾವು ಡೈಲಿ ಅತ್ತೆಯಲ್ಲಿ ಯಾವತ್ತೂ ಹೇಳಲಿಕ್ಕೆ ಉಂಟು, ಅತ್ತೆ ನೀವು ಚಂದ ಅಲ್ಲ ಅಂತ ಹೇಳಿ. ನೀವು ಸಹ ಕಮೆಂಟ್ ಮಾಡಿದಾಗ ನಮಗೆ ಒಂಥರ ಖುಷಿಯೂ ಕೂಡ ಆಗ್ತದೆ. ಅತ್ತೆಗೆ ನಗು ಬರ್ತಾ ಉಂಟು, ಪಾಪ ಕಂಟ್ರೋಲ್ ಮಾಡಿ ಕೂತಿದ್ದಾರೆ. ಈ ಕುಂಡಿಗೆಯಲ್ಲಿ ಈ ಥರ ಹಿಂದೆ ದಂಟಿರ್ತದೆ ನೋಡಿ, ಅದನ್ನು ಈ ಥರ ಮುರಿದಾಗ ಅದರಲ್ಲಿ ಮೇಣ ಬರ್ತದೆ. ಇದರಲ್ಲಿ ನೋಡಿ ನಿಮಗೆ ತೋರಿಸ್ತೇನೆ. ಇದೊಂದು ಕೊಯ್ದು ನಾವೀಗ ಎರಡು ದಿನ ಆಯ್ತು, ಹಾಗಾಗಿ ಅದು ಸ್ವಲ್ಪ ಬಾಡಿದೆ. ಈ ಥರ ಮಾಡಿದಾಗ ಒಂದು ಮೇಣ ಸಿಗ್ತದೆ ನಿಮಗೆ ಅದರಲ್ಲಿ.
ಆ ಮೇಣದಲ್ಲಿ ನೋಡಿ, ಖಂಡಿತಲ್ವಾ, ಈ ಮೇಣದಲ್ಲಿ ಮಕ್ ಸಣ್ಣ ಮಕ್ಕಳ ನಾಲಿಗೆಯಿಂದ ಈ ಥರ ಮಾಡಿ ಅದು ರಸ ಬರ್ತದೆ ಆಯಿತಾ. ಈಗ ಸ್ವಲ್ಪ ಬಾಡಿದ ಕಾರಣ ರಸ ಇಲ್ಲ ಇದರಲ್ಲಿ ಮೇಣದ್ದು. ಇದನ್ನು ಈ ಥರ ಮಾಡಿ ಮಕ್ಕಳ ನಾಲಿಗೆಯಿಂದ ಉಜ್ಜಿ ಅವರ ಅಗ್ರ ತೆಗಿಲಿಕ್ಕಾಗ್ತದೆ. ಭಾರಿ ಒಳ್ಳೆಯದು ಇದು. ಹ ನಮ್ಮ ಹಳ್ಳಿ ಕಡೆಗಳಲ್ಲೆಲ್ಲ ನಾವು ಮಕ್ಕಳದ್ದು ಅಗ್ರ ಆ ಥರವೇ ತೆಗೆಯೋದು, ಸಣ್ಣ ಮಕ್ಕಳದ್ದು. ಇನ್ನು ಕುಂಡಿಗೆಯನ್ನೆಲ್ಲ ಕೊಚ್ಚಿಟ್ಟಂತಹ ಕುಂಡಿಗೆಯನ್ನೆಲ್ಲ ಒಂದು ಬಾಣಲೆಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಇದು ಮೆಣಸಿನ ಹುಡಿ, ಆಮೇಲೆ ಬೆಲ್ಲ ಹಾಕ್ಕೊಳ್ಳೋದು. ನಮ್ಮ ಬ್ರಾಹ್ಮಣರಿಗೆ ಬೆಲ್ಲ ಇಲ್ಲದೆ ಯಾವುದು ನಡೆಯೋದಿಲ್ಲ ಆಯಿತಾ. ಒಂದು ಸ್ವಲ್ಪ ಆದರೂ ನಾವು ಬೆಲ್ಲ ಹಾಕೇ ಹಾಕ್ತೇವೆ ಸಿಹಿಗೆ ತಕ್ಕ. ಆಮೇಲೆ ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಳ್ಳೋದು, ತುಂಬ ನೀರು ಹಾಕ್ಕೊಳ್ಳಿಕ್ಕಿಲ್ಲ, ಯಾಕಂತ ಹೇಳಿದರೆ ಅದು ಹೀರಿಕೊಳ್ಳುವ ಗುಣ ಇರುವಂಥದ್ದಲ್ಲ ಈ ಕುಂಡಿಗೆಲ್ಲ. ಹಾಗಾಗಿ ಸ್ವಲ್ಪವೇ ಬೇಯಲಿಕ್ಕೆ ತಕ್ಕ ನೀರು ಹಾಕ್ಕೊಳ್ಳೋದು.
ಸುಗ್ಗುತ್ತದೆ.
ಹಾಂ, ಅದಾದಮೇಲೆ ಮುದ್ದೆ ಕಟ್ಟಿ ಇಷ್ಟಿರೋದು ಇಷ್ಟೇ ಆಗ್ತದೆ. ಇದನ್ನು ಇನ್ನು ಚಂದ ಮಾಡಿ ಬೇಯಲಿಕ್ಕೆ ಬಿಡೋದು. ಈಗ ಇದು ಬೆಂದಿದೆ. ಬೆಂದಾಗ ನೋಡಿ ಆಗಕ್ಕಿಂತ ಎಷ್ಟು ಸುಗ್ಗಿದೆ ಅಂತ. ಇನ್ನು ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ಳೋದು. ಮೇಲಿಂದ ಕಾಯಿ ತುರಿ ಹಾಕಿ ಒಮ್ಮೆ ಚಂದ ಸೌಟಲ್ಲಿ ಆಡಿಸಿ ಒಂದೆರಡು ಮೂರು ನಿಮಿಷಗಳ ಕಾಲದಷ್ಟು ಪುನಃ ಬೇಯಲಿಕ್ಕೆ ಬಿಡೋದು. ಅಂದರೆ ಕಾಯಿಯ ಹಸಿ ಎಲ್ಲ, ತೆಂಗಿನಕಾಯಿಯ ಹಸಿ ಎಲ್ಲ ಹೋಗಲಿಕ್ಕೆ. ಈಗ ಇದು ಎರಡು ಮೂರು ನಿಮಿಷ ಆದ ನಂತರ ಒಂದು ಸ್ಟ್ರಾಂಗ್ ಒಗ್ಗರಣೆ ಹಾಕಿದರೆ ಕುಂಡಿಗೆ ಪಲ್ಯ ರೆಡಿ ಆಗ್ತದೆ ಆಯಿತಾ. ಗಂಜಿ ಊಟದ ಜೊತೆಗೆಲ್ಲ ಈ ಕುಂಡಿಗೆ ಪಲ್ಯ ಇದ್ದರೆ ವಾಹ್, ಸೂಪರ್ ಆಗ್ತದೆ. ಅಂತೂ ಕುಂಡಿಗೆಯಲ್ಲಿರುವ ಹೂವಿನ ಪೋಡಿಯನ್ನು ಮಾಡುವ ಅಂತ ಅಂದ್ಕೊಂಡೆವು. ಇದನ್ನು ಒಳಗಿರುವ ಕುಸುಮ ಒಂದು ತೆಗಿಬೇಕು ಅಂತ ಹೇಳಿದೆಲ್ಲ, ಅದು ಯಾವ ಥರ ಇರ್ತದೆ ಅಂತ ಹೇಳಿದರೆ, ಈಗ ಈಗ ಹೂವಾದರೆ ನೋಡಿ ಈ ಥರ ಉಂಟಲ್ಲ, ಇದರಲ್ಲಿ ನಡುವೆಲ್ಲಿ ಈ ಥರ ಒಂದು ಗುಂಡು ಥರ ಇರ್ತದೆ, ಉದ್ದ ಇರ್ತದೆ, ಸ್ವಲ್ಪ ಗಟ್ಟಿ ಇರ್ತದೆ. ಅದನ್ನು ತೆಗೆದ್ರಾಯ್ತು. ನಾನು ಆಲ್ರೆಡಿ ತೆಗೆದದನ್ನು ತೋರಿಸ್ತೇನೆ ನೋಡಿ, ಈ ಥರ ಇರ್ತದೆ, ಅದನ್ನು ತೆಗೆದ್ರಾಯ್ತು. ಒಂದು ಬೌಲಿಗೆ ಸ್ವಲ್ಪವೇ ಸ್ವಲ್ಪ ಕಾಲು ಗ್ಲಾಸಿಂದ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೇವೆ. ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಇಂಗು ಮತ್ತೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇವೆ. ನಂತರ ಉಪ್ಪನ್ನು ಕರಗಿಸಿಕೊಳ್ಳುವುದು, ಹಾಗೆ ಹಾಕಿದ ಇಂಗನ್ನು ಕೂಡ ಚಂದ ಮಾಡಿ ಕರಗಿಸಿಕೊಳ್ಳೋದು, ಇಲ್ಲಾಂದರೆ ಇಂಗಿಂಗು ಬಾಯಿಗೆ ಸಿಗ್ತದೆ. ಅದೆಲ್ಲ ಕರಗಿ ಆದ ನಂತರ ಸ್ವಲ್ಪ ಕಡಲೆ ಹುಡಿ ಹಾಕ್ಕೊಳ್ಳೋದು. ನಂತರ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು ಆಯಿತಾ.
ಈ ಕಡಲೆ ಹಿಟ್ಟೆಲ್ಲ ಚಂದ ಬೆರೆಸಿ ಆದ ನಂತರ ಈ ಬಾಳೆ ಹೂವನ್ನು ಇದಕ್ಕೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳೋದು. ಆಗದಿಂದ ಎಂತ ಕೈ ಪೈ ಅಂತೆಲ್ಲ ಸ್ವರ ಬರ್ತಾ ಉಂಟು ಅಂತ ಕಾಣ್ತಾ ಇರ್ಬೋದು. ನಿಮಗೆಲ್ಲ ಗೊತ್ತುಂಟು ಅದು ಪುಟ್ಟಕ್ಕಂದೆ ಅಂತ ಹೇಳಿ. ಅವಳಿಗೆ ಅರ್ಜೆಂಟ್ ಆಗಿದೆ ಈಗ ತಿನ್ಲಿಕ್ಕೆ, ಅದರ ಜೊತೆ ನಿದ್ದೆ ಕೂಡ ಬರ್ತಾ ಉಂಟು, ಬಿಕ್ಕಳಿಕೆ ಕೂಡ ಬರ್ತಾ ಉಂಟು. ಅದನ್ನು ನೋಡಿ ಸ್ವಲ್ಪ ಹಿಟ್ಟನ್ನೇ ತಿಂದ್ಲು, ಆದ್ರೆ ಅವಳಿಗೆ ಸಮಾಧಾನ ಆಗ್ಲಿಲ್ಲ, ತಿನ್ಲಿಕ್ಕೆ ಬೇಕಂತೆ. ಹ್ಮ್ ನೋಡಿ ಚಂದ ಮಿಕ್ಸ್ ಆಯ್ತು. ಇನ್ನು ಒಂದೊಂದನ್ನೇ ತೆಗೆದು ಕಾದ ಎಣ್ಣೆಗೆ ಹಾಕಿ ಫ್ರೈ ಮಾಡುದು. ನೋಡಿ ಚಟಪಟ ಅಂತ ಹೇಳ್ತದೆ ಎಣ್ಣೆಗೆ ಹಾಕುವಾಗ. ಅಬ್ಬಾ ರಟ್ಲಿಕ್ಕಿಲ್ಲ ಅಲ್ಲತ್ತೆ, ಅದರಲ್ಲಿ ನೀರಿನ ಅಂಶ ಇರ್ತದಲ್ಲ, ಮತ್ತೆ ಆ ಮಕರಂದ ಅದು ಇದೆಲ್ಲ ಅದೇ ಆಗಿರ್ಬೋದು. ಮತ್ತೆ ಹಸಿ ಅಲ್ಲ, ಕರ್ಕುರ ಆಗ್ಬೋದಾ ಅಂತ ನೋಡುವ ಹೇಗೆ ಆಗ್ತದೆ ಅಂತ ತಿಂದು ಚಂದ ಫ್ರೈ ಆಗಲಿ ಇದು. ನೋಡಿ ಈ ಥರ ಗೋಲ್ಡನ್ ಕಲರ್ ಬಂದಿದೆ, ಒಳ್ಳೆ ಕರುಕುರು ಆಗ್ತದೆ ಅಂತ ಗೊತ್ತಾಗೋದಿಲ್ಲ, ಒಳ್ಳೆ ರುಚಿ ಆಗ್ತದೆ. ಕನ್ನಡಲ್ಲ ಅಂತ ಗೊತ್ತಾಗೋದಿಲ್ಲ. ನೋಡಿ ಇಲ್ಲಿ ಪುಟ್ಟಕ್ಕ ಕೂಡ ತಿಂತಿರಾಳೆ. ಚೂರು ಕಹಿ ಫೀಲ್ ಆಗ್ತದ ಅಂತೆಲ್ಲ, ಅಲ್ಲ ನನಗೆ ಹಾಗೆ ಆಗೋದ, ಬಟ್ ಕರುಕುರು ಅಂತಾಗಿ ತಿನ್ನಲಿಕ್ಕೆ ಭಾರಿ ಒಳ್ಳೇದಾಗ್ತದೆ.
ತಿಂದಾಯ್ತು, ನಿದ್ದೆ ಮಾಡ್ಬೋದು.
ಹ್ಞೂ ನಿದ್ದೆ ಮಾಡ್ಬೋದು, ತಿಂದಾಯ್ತು ಪುಟ್ಟಕ್ಕನಿಗೆ. ಹೆಂಗಿತ್ತು ಮಗಳು? ಹೇಗುಂಟು ಕೆಟ್ಟವಳಿಗೆ ಗೊತ್ತಾಗ್ತದೆ, ತಿನ್ನೋದೊಂದು ಗೊತ್ತುಂಟು. ನೋಡಿ ನನ್ನ ಲೊಕೇಶನ್ ಶಿಫ್ಟ್ ಆಗಿದೆ, ನಾನು ಎಲ್ಲಿದ್ದೇನೆ?
ನಾನು ಅಪ್ಪನ ಮನೆಯಲ್ಲಿದ್ದೇನೆ.
ಹಾಯ್. ಹೌದಾ ಅಮ್ಮ ಬಾ ಈ ಕಡೆ, ಇಲ್ಲಿ ಬಾ.
ಹಾಂ,
ನೋಡಿ ಅಮ್ಮ ಕೂಡ ಇದ್ದಾರೆ.
ಅದೇ
ನನಗೆ ಒಂದು ಗ್ಲಾಸ್ ಹಾಲು ತಂದು ಕೊಟ್ಟರು, ಕುಡಿ ಮಗಳೇ.
ಕುಡಿಮಗಳು ಅಂತೇಳಿ.
ಹಾಂ ನೋಡಿ R C B match ಆಗ್ತಾ ಉಂಟು.
ಇಲ್ಲಿ ನೋಡ, ಆರ್ ಸಿ ಬಿ ಮ್ಯಾಚ್ ನೋಡ, full ಕಟ್ಟುತ್ತಿದ್ದಾರೆ ನಮ್ಮ ಕೊಹ್ಲಿ ಮತ್ತೆ ಪಟ್ಟಿದಾರ್.
ಭಾರ್ಗವ ಇಲ್ಲಿ ಬಂದಿದ್ದಾನೆ ಅಜ್ಜಿ ಮನೆಗೆ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ.
ಗಂಟೆ ಹನ್ನೊಂದಾಯ್ತು, ಇನ್ನೂ ಯಾರು ಮ ಮನೆಗಿದ್ದವೇ ಇಲ್ಲ.
ಪಾಪ ಅಮ್ಮ, ನಾನು ಕ್ಯಾಮರಾ ಇಲ್ಲಿ ಆನ್ ಮಾಡೋ ಮುಂಚೆ ಸರಿ ಹೇಳಿದ್ರು, ಗಂಟೆ ಹನ್ನೊಂದಾಯ್ತು ಯಾರು ಮಲಗಲಿಲ್ಲ ಅಂತ. ಆಮೇಲೆ ಆನ್ ಮಾಡಿದ ತಕ್ಷಣ ಕಾನ್ಶಿಯಸ್ ಆದ್ರ ಹಾಗೆ ಬಂತು ಡೈಲಾಗು.
ತಕ ಬುಕ್ ಆಯ್ತು.
ಪಾಪ. ಏನಪ್ಪಾ ಅಂತ ಹೇಳಿದ್ರೆ, ನಾನು ಕೂಡ ಲಗೇಜ್ ಸಮೇತ ತಾಯಿ ಮನೆಗೆ ಬಂದಿದ್ದೇನೆ. ನಮ್ಮ ಬ್ಯಾಕ್ಗ್ರೌಂಡನ್ನೆಲ್ಲ ಇಗ್ನೋರ್ ಮಾಡಿ, ಅಲ್ಲಿ ಗುಜುರಿ ಆಮೇಲೆ ಸೌದೆ ಎಲ್ಲ ಉಂಟು.
ಸೌದೆ ಸೌದೆ ಉಂಟು ಅಕ್ಕ, ಮತ್ತೊಂದು ಫೋರ್.
ಇವನಿಗೆ ಆಗದಿಂದ ಕ್ರಿಕೆಟೇ ಆಯಿತು.
I P L start ಇವತ್ತು ಸೀಸನ್.
ಹೆಣ್ಣು ಹುಡುಗರ ಪಾಡು ಕೇಳುದು ಬೇಡ.
ನಮ್ಮ R C B R C B match ನೋಡು, ಹತ್ತು ಮ್ಯಾಚ್ ಅಲ್ಲಿ.
ಏನಪ್ಪಾ ಅಂತ ಹೇಳಿದರೆ, ತಾಯಿ ಮನೆಗೆ ಬಂದಿದ್ದೇನೆ ಆಯಿತಾ. ಮಗನಿಗೆ ರಜೆ ಸಿಕ್ಕಿತ್ತಾ, ಹಾಗೆ ಲಗೇಜ್ ಸಮೇತ ನಾನು ಬಂದದ್ದ, ಇದೆಲ್ಲ ಪ್ರಶ್ನೆ ಇರಬಹುದು. ಆದರೆ ಅಲ್ಲ ಆಯಿತಾ, ವಿಷಯದಲ್ಲ.
ನಾನು ಎಂತ ವಿಷಯ ಗೊತ್ತುಂಟಾ?
ಹೇಳ್ಬೇಕಾ?
ಬೇಡ, ನಮಗೊಂದು ಕಡೆಗೆ ಹೋಗ್ಲಿಕ್ಕುಂಟು ಎಲ್ಲರಿಗೆ.
ಎಸ್, ನಾಳೆ ಫ್ಲೈಟ್ ಅಲ್ಲಿ ಹೋಗುದು.
ಕಾರಲ್ಲಿ ಹೋಗುದಾಯ್ತಾ, ಫ್ಲೈಟಲ್ಲಿ ಹೋಗುವ ಯೋಗ ಬರಲಿ ಎಲ್ಲರಿಗೆ ಸಹ ಒಟ್ಟಿಗೆ.
ಹಾ,
ಸೊ ಫ್ಲೈ ಫ್ಲೈಟಲ್ಲಿ ಅಂತ ಬಂತು ನೋಡು ನಿನ್ನ ದೆಸೆಯಿಂದ.
ಫ್ಲೈಟ್
ನಮಗೆ ನಾಳೆ ಕಾರಲ್ಲಿ ಹೋಗ್ಲಿಕ್ಕುಂಟು ಒಂದು ಕಡೆಗೆ, ಎಲ್ಲಿಗೆ ಆಗಿರಬಹುದು ಅಂತ ಕಮೆಂಟ್ ಸೆಕ್ಷನಲ್ಲಿ ಬೇಡ ನಾಗ ಆಗ ಅಲ್ಲ ಹೇ ಹಾಗೆಲ್ಲ ಈಗ ಅವ್ರೆಂತ ಹೇಳ್ತಾರೆ ಗೊತ್ತುಂಟಾಗ, ನೀವು ನೆಕ್ಸ್ಟ್ ನಾನು ಇನ್ನೆರಡು ದಿವಸ ವ್ಲಾಗ್ ಹಾಕ್ಲಿಕ್ಕೆ ಆಗೋದಿಲ್ಲ ಆಯಿತಾ.
ಹೇಳಿ ಹೇಳಿ ಕಮೆಂಟ್ ಸೆಕ್ಷನ್. ಹ್ಮ್,
ನಾಳೆ ಆದಿತ್ಯವಾರ ಅಪ್ಲೋಡ್ ಮಾಡಿದರೆ ನಾನು ಸೋಮವಾರ ಮಂಗಳವಾರ ವ್ಲಾಗ್ ಬರೋದಿಲ್ಲ ನನ್ನದು. ಇನ್ನು ಬುಧವಾರವೇ ನಾನು ವ್ಲಾಗ್ ಅಪ್ಲೋಡ್ ಮಾಡೋದು. ಆಗ ಬುಧವಾರ ಅಪ್ಲೋಡ್ ಮಾಡಿದರೆ ನಾವು ಇಂಥ ಜಾಗಕ್ಕೆ ಬಂದಿದ್ದೇವೆ ಅಂತ ಹೇಳ್ತಾನಲ್ಲ, ಆಗ ಶೇ ನೀವು ಮೊದಲೇ ಹೇಳಿದರೆ ನಮ್ಮ ಮನೆಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಅವ್ರು ಪ್ರೀತಿಯಿಂದ ಕರೀಲಿಕ್ಕೆ ಶುರು ಮಾಡ್ತಾರೆ.
ಹೋಗುವ ಅಂತ ಹೋಗುದು.
ಹಾಗಾದರೆ ನಾವು ಇವತ್ತೇ ಹೇಳಬೇಕಷ್ಟೆ ನಾವು ಎಲ್ಲಿಗೆ ಹೋಗುದು ಅಂತ ಹೇಳಿ.
ಹೌದು.
ಎಲ್ಲಿಗೆ ಹೋಗುದು ಅಂತ ಹೇಳುವ, ಯಾವ ವಿಷಯಕ್ಕೋಸ್ಕರ ಹೋಗುದು ಅಂತ ಹೇಳೋದು ಬೇಡ
ಹ್ಮ್, ಯಾವ ವಿಷಯ ಅದಂತ ಹೋಗುದು ಗೊತ್ತಾದ್ರೆ ಆಯ್ತಷ್ಟೇ, ಮುಗೀತು.
ಅಷ್ಟೇ.
ಹ್ಮ್
ನೋಡಿ, ಆನ್ the spot ನಾವು ಪ್ಲ್ಯಾನ್ ಚೇಂಜ್ ಮಾಡ್ಕೊಳ್ಳೋದು ಅಂತ ಹೇಳಿದರೆ ಹೀಗೆ ಮಾತಾಡ್ಕೊಂಡು.
ಹ್ಮ್,
ಎಸ್, ನಾವು ಹೋಗ್ತಾ ಇದ್ದೇವೆ ನಮ್ಮ ಎಸ್ ನಾವೆಲ್ಲರೂ ತಾಯಿ ಮನೆಯಿಂದ ಏನಿಲ್ಲ ಆಯ್ತಾ, ನಾನು, ಅಪ್ಪ, ಅಮ್ಮ, ತಮ್ಮ, ಗಂಡ, ಮಕ್ಕಳು, ಮುದಿ ಅಜ್ಜಿ ಅಂದರೆ ನನ್ನ ಅಜ್ಜಿ ಎಲ್ಲರೂ ಸೇರಿ ನಾವು ಬೆಂಗಳೂರಿಗೆ ಹೋಗುದು ಎರಡು ದಿವಸಕ್ಕೆ.
ಬೆಂಗಳೂರು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಹೋಗುದು. ಫೋರ್
ಯಾಕೆ ಏನು ಅಂತೆಲ್ಲ ಮುಂದಿನ ವ್ಲಾಗಲ್ಲಿ ನಿಮಗೆ ಗೊತ್ತಾಗ್ತದೆ. ನನ್ನ ವ್ಲಾಗ್ ಇನ್ನೂ ಸೋಮವಾರ ಮಂಗಳವಾರ ಬರುವುದಿಲ್ಲ. ಇವನ ಕಾನ್ಸಂಟ್ರೇಷನ್ ಎಲ್ಲ ಅಲ್ಲಿ ಮ್ಯಾಚಿಗೆ ಹೋಗಿದೆ. ಅರ್ಧ ಇಲ್ಲಿ ಅರ್ಧ ಇಲ್ಲಿ ಅಂತ ವಿಧಿ ಇಲ್ಲದೆ ಇಲ್ಲಿ ಕೂತದ್ದಕ್ಕೆ ಕೂತಿದ್ದೇನೆ ಅಂತ ಹೇಳುವಾಗಿದ್ದಾನೆ.
ನಮ್ಮ ಆರ್ ಸಿ ಬಿ ಮ್ಯಾಚ್ ಬಿಡ್ಲಿಕ್ಕೆ ಆಗ್ತದೆ ನೋಡಿ. ಫಸ್ಟ್ ಮ್ಯಾಚ್ ಅಲ್ಲಿ ಮೈಗೆ ಬಂದವರೆಗೆ ಆಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಐದು ಹತ್ತು ಮ್ಯಾಚ್ ಆಡೋದಿದ್ರೆ ಗೋವಿಂದ
ಈ ಸಲ ನಮ್ದೇ
ನಮ್ದು.
ಆಗದಿದ್ರೆ ಸಾಕು.
ಹ್ಮ್
ನಿನಗೆ ಗೊತ್ತಲ್ಲ ಲಾಸ್ಟ್ ಇಯರ್ ಪುಟ್ಟಕ್ಕನ ಇದ್ರ ಟೈಮಲ್ಲಿ,
ಹ್ಮ್, ಔಟ್ ತೊಂದ್ರೆ ಇಲ್ಲ ಆದ್ರೆ.
ಪುಟ್ಟಕ್ಕನ ನೇಮಿಂಗ್ ಸೆರೆಮನಿ ಟೈಮಲ್ಲಿ ಈ ಸಲ ಕಪ್ಪು ನಮ್ಮದೇ ಅಂತ ಹೇಳಿದ್ದೆ ಇರದಲ್ಲಿ.
ಹಾ, ನಾವು ನಿನ್ನ ಮನೆಯಲ್ಲಿ ಎಲ್ಲಿ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತು ನೋಡ್ತಿದ್ದದ್ದಲ್ಲ, ಆಗ ಔಟ್ ಆಗಿದೆ, ಗೆದ್ದಿದ್ದು
ಹೌದು, ಹ್ಞೂ, ಆ ದಿವಸ ಗೆದ್ದಿತ್ತ ಅಂತ
ಗೆದ್ದಿದ್ದು. ಈಗ ಇಲ್ಲಿ ಒಂದು ವಿಕೆಟ್ ಹೋಯ್ತು.
ಹಾಗೆಲ್ಲ ಕತೆ. ಸೊ ನನ್ನ ಲೊಕೇಶನ್ ಸಡನ್ ಶಿಫ್ಟ್ ಆಗಿದೆ. ನನ್ನ ತಾಯಿ ಮನೆಗೆ ಬಂದಿದ್ದೇನೆ ನಿಮಗೆ ತಿಳಿಸಿದ ಹಾಗೆ. ನಾನು ಇದೆಂತ ಮರೆಯ
ಅದು ಅದು ಆಮ್ಲೆಟ್ ಮಾಡ್ಲಿಕ್ಕೆ ಇನ್ನು ಟ್ರೇ ಯೂಸ್ ಮಾಡ್ಬೋದಂತೆ.
ಶೀಟ್, ನಾವು ಬ್ರಾಹ್ಮಣರು.
Tomato omelette, tomato omelette.
fine ಆಯ್ತಾ, ಅದು ಅವನ ಮೊಬೈಲ್ ಕವರ್ ಇದೆ ಅಂತ ಆಯಿತಾ.
Mobile cover ಹರಿದೋಗಿದೆ.
ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ತಾಯಿ ಮನೆಗೆ ಬಂದಾಗಿದೆ. ಇನ್ನು ನಾಳೆ ಬೆಳಗ್ಗೆ ಬೇ ಹೆಣ್ಮಕ್ಳಿಗೆ ಅದೇ ಖುಷಿ, ತಾಯಿ ಮನೆ ತಾಯಿ ಮನೆ ಅಂತ ಹೇಳಿದೆ ಒಂದು ಎಕ್ಸೈಟ್ಮೆಂಟ್.
ಅದನ್ನ ಎಷ್ಟು ಸತಿ ಹೇಳ್ತೀಯ? ಹಾ,
ನಾಳೆ ಬೆಳಗ್ಗೆ ಬೇಗ ಏಳಬೇಕು, ಆರ್ಡ್ರ್ ಆಗಿದೆ,
ಇಲ್ಲಿ ಹನ್ನೊಂದು ಗಂಟೆ ಆಗಿದೆ, ಬೆಳಗ್ಗೆ ಬೇಗ ಹೇಳ್ಬೇಕು ಅಂತ ಹೇಳ್ತಿದ್ದಾಳೆ.
ಏಳಬೇಕು, ಐದು ಗಂಟೆಗೆ ಹೋಗಬೇಕು ಅಂತ ಹೇಳಿದ್ದಾರೆ. ನೋಡಿ ನನ್ನ ಅಮ್ಮ ನಿಂತು ನಿಂತು ನೋಡ್ತಿದ್ದಾರೆ ನಮ್ಮನ್ನು, ನಮ್ಮ ಚಂದವನ್ನು
ಅಲ್ಲ, ತೊಂದರೆ ಇಲ್ಲ ಅಲ್ಲ, ನಿದ್ದೆ ಮಾಡುವ ತೊಂದರೆ ಇಲ್ಲ. ಲೇಟ್ ಆದ್ರೆ ಕಾರಲ್ಲಿ ಹೇಗೂ ಮಲಗುದೆ ಮತ್ತೆ ಹತ್ತಿ ಅಷ್ಟೇ.
ಅಷ್ಟೆ. ಹಾಗೆಲ್ಲ ಕತೆ. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಯಥಾ ಪ್ರಕಾರ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ
ಕಮೆಂಟ್ ಸೆಕ್ಷನ್ ಅಲ್ಲಿ ಜೈ ಆರ್ ಸಿ ಬಿ ಅಂತ ಹೇಳಿ.
ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಯಾರೆಲ್ಲ ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದೀರಾ ಅಂತ ಒಂದು ನನಗೆ ರೈಟ್ ಮಾರ್ಕ್ ಹಾಕಿ, ನನಗೆ ಸಹ ಖುಷಿ ಆಗ್ತದೆ. ಓಕೆ ಫೈನ್, ಕೊನೆವರೆಗೂ ನೋಡುವವರು ಇದ್ದಾರೆ ಅಂತ.
ಎಲ್ಲ ಯಾರು ಕೊನೆಯ ಪಾರ್ಟ್ ನೋಡಿ ಈಗ ಇದು ಮಾಡಕ್ಕೆ.
ಅದೆಲ್ಲ ಅವರಿಗೆ ಬಿಟ್ಟದ್ದು. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ ಎರಡು ದಿವಸ ಬಿಟ್ಟು. ಅಲ್ಲಿವರೆಗೆ ನಮಸ್ಕಾರ.